ಮುಂದುವರಿಯೋಣ. ಸುಮಲತಾ ಹಾಗೆ HD Kumaraswamy ಅವರು ಭೇಟಿಯಾದ ಸಂದರ್ಭದಲ್ಲಿ ಯಾವ ರೀತಿ ಮಾತುಕತೆ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಮೀಟಿಂಗ್ ನಲ್ಲಿ ನಡೆದಂತಹ ಮಾತುಕತೆಯ ಒಂದಷ್ಟು ವಿವರ republic Kannada ಕ್ಕೆ ಲಭ್ಯವಾಗಿದೆ, ಗಮನಿಸ್ತಾ ಹೋಗೋಣ. 2019ರಲ್ಲಿ ನನ್ನ ಮಗನ ವಿರುದ್ಧವಾಗಿ ನೀವು ಸ್ಪರ್ಧೆ ಮಾಡಿದ್ರಿ ಅಂದ್ರೆ ಸುಮಲತಾ ಅವರ ಜೊತೆಯಲ್ಲಿ ಕುಮಾರಸ್ವಾಮಿ ಅವರು ಆಡಿರುವ ಮಾತಿದು. 2019ರಲ್ಲಿ ಸ್ಪರ್ಧೆ ಆಗಿತ್ತು, ನನ್ನ ಪುತ್ರ ನಿಖಿಲ್ ಕುಮಾರಸ್ವಾಮಿ ಹಾಗೆ ನಿಮಗೆ ಸ್ಪರ್ಧೆ ಆಗಿತ್ತು Mandya ದಲ್ಲಿ. ಅವತ್ತು ಅವನು ಸೋತ, ನೀವು ಗೆಲುವನ್ನ ಸಾಧಿಸಿದ್ರಿ. ಈಗ ಸನ್ನಿವೇಶ ಬದಲಾಗಿದೆ, ನಾನು ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದೇನೆ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನೋದೇ ನಮ್ಮ ಗುರಿ ಕೂಡ, ಬಹುಶಃ ನಿಮ್ಮ ಗುರಿ ಕೂಡ ಅದೇ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಹಳೆದೆಲ್ಲವನ್ನ ಕೂಡ ಮರ್ತು ಬಿಡೋಣ, ನನಗೆ ನೀವು ಬೆಂಬಲ ಕೊಡಿ ಅಂತ ಹೇಳಿ ಮನವೊಲಿಸುವ ಪ್ರಯತ್ನವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಸುಮಲತಾ ಅವರ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಅನ್ನೋ ಮಾಹಿತಿ. ಇಷ್ಟೆಲ್ಲ ಮಾತುಕತೆ ಆದ ನಂತರದಲ್ಲೂ ಕೂಡ ಏಪ್ರಿಲ್ 3ನೇ ತಾರೀಕು ನನ್ನ ನಿರ್ಧಾರವನ್ನ ಪ್ರಕಟಿಸ್ತೇನೆ ಅಂತ ಹೇಳಿ ಸುಮಲತಾ ಅವರು ಕುಮಾರಸ್ವಾಮಿ ಅವರ ಬಳಿಯಲ್ಲಿ ಹೇಳಿದ್ದಾರೆ. Mandya ದಲ್ಲೇ ಕಾರ್ಯಕರ್ತರ ಅಭಿಪ್ರಾಯವನ್ನ ಸಂಗ್ರಹ ಮಾಡುವುದು ಕೂಡ ಬಾಕಿ ಇದೆ, ಹೀಗಾಗಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹಿಸ್ತೀನಿ, ನನ್ನ ಮುಂದಿನ ನಿರ್ಧಾರಗಳನ್ನ ತಿಳಿಸ್ತೇನೆ ಅಂತ ಹೇಳಿ ಸುಮಲತಾ ಅವರು ಕೂಡ ಹೇಳಿದ್ದಾರೆ ಅನ್ನೋದು republic Kannada ಕ್ಕೆ ಲಭ್ಯವಾಗಿರುವ ಮಾಹಿತಿ. ಇಲ್ಲೂ ಕೂಡ ನೋಡಿ, ಔಪಚಾರಿಕವಾಗಿ ಕೂಡ ಕುತೂಹಲ ಭರಿತವಾಗಿಯೇ ಉಳಿದಿದೆ. ಇವತ್ತು ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ಬದ್ಧ ವೈರಿಗಳಂತೆ ವರ್ತಿಸಿದ್ದ ಇಬ್ಬರ ಮಿಲನವಾಗಿದೆ. ಕುಮಾರಸ್ವಾಮಿ ಅವರು ನೇರವಾಗಿ ಸುಮಲತಾ ಅವರ ನಿವಾಸಕ್ಕೇನೆ ಹೋಗಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಒಂದರ್ಥದಲ್ಲಿ Mandya ರಣಕಣದಲ್ಲಿ ಇದೀಗ ಮನವೊಲಿಕೆಯ ಪಾಲಿಟಿಕ್ಸ್ ಶುರುವಾದಂತೆ ಕಾಣ್ತಾ ಇದೆ. ಕಳೆದ ಬಾರಿ ಪರಸ್ಪರ ನಿಗಿ ನಿಗಿ ಕೆಂಡದಂತೆ ವರ್ತಿಸ್ತಾ ಇದ್ದ ನಾಯಕರು ಇದೀಗ ಅಕ್ಕಪಕ್ಕದಲ್ಲೇ ಕೂತರು, ಸಂಧಾನದ ಮಾತುಕತೆಯನ್ನ ಆಡಿದ್ರು, ಹೊರಬಂದು ಎಲ್ಲವೂ ಕೂಡ ಸರಿ ಹೋಗ್ತಾ ಇದೆ ಅನ್ನೋ ಅರ್ಥದ ಮಾತುಗಳನ್ನ ಪರೋಕ್ಷವಾಗಿ ಆಡಿದ್ರು. ಈಗಾಗಲೇ Mandya ದ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳೂ ಆಗಿರುವ HD Kumaraswamy. ಹಾಲಿ ಸಂಸದೆ ಸುಮಲತಾ ಅವರು ಕುಮಾರಸ್ವಾಮಿ ಅವರನ್ನ ಮೈತ್ರಿ ಅಭ್ಯರ್ಥಿಯಾಗಿ ಅನೌನ್ಸ್ ಮಾಡ್ತಾರೆ ಅನ್ನೋ ಚಿಕ್ಕ ಸೂಚನೆ ಸಿಕ್ಕ ಕ್ಷಣದಿಂದಲೂ ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ತಮ್ಮ ಮುಂದಿನ ನಿಲುವಿನ ಬಗ್ಗೆ ಏಪ್ರಿಲ್ 3ನೇ ತಾರೀಕು Mandya ಕಣದಿಂದಲೇ ಪ್ರಕಟಣೆಯನ್ನ ಮಾಡ್ತೀನಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ sumalatha ambareesh ಅವರು. ಮುನಿಸ್ಕೊಂಡ್ ಬಿಡ್ತಾರಾ, ಚುನಾವಣಾ ಪ್ರಚಾರದಿಂದ ದೂರ ಉಳಿದು ಬಿಡ್ತಾರಾ ಅಂಬರೀಷ್ ಅವರ ಅಭಿಮಾನಿಗಳು? ಸುಮಲತಾ ಅವರು ಕಳೆದ 5 ವರ್ಷದಲ್ಲಿ ಸಂಪಾದನೆ ಮಾಡಿರುವ ಕೆಲ ಮತದಾರರ ವಿಶ್ವಾಸ ಇದೆಲ್ಲವೂ ಕೂಡ ನನ್ನ ವಿರುದ್ಧವಾಗಿ ವರ್ಕ್ ಆಗುತ್ತಾ? ಸಣ್ಣದೊಂದು ಅಳುಕು ಕುಮಾರಸ್ವಾಮಿ ಅವರ ಮನಸ್ಸಿನಲ್ಲೂ ಇತ್ತ ಗೊತ್ತಿಲ್ಲ. ಯಾಕಂತಂದ್ರೆ ಕುಮಾರಸ್ವಾಮಿ ಅವರು ಕೂಡ ಸುಮಲತಾ ಅವರ ವಿಚಾರದಲ್ಲಿ ಸಾಫ್ಟ್ ಆಗಿದ್ದಾರೆ. ಕಳೆದ ಬಾರಿ ಆಗಿದ್ದ ಎಲ್ಲಾ ರೀತಿಯ ಕಹಿ ಘಟನೆಗಳನ್ನ ಕೂಡ ಪಕ್ಕಕ್ಕೆ ಸರಿಸಿ ಸುಮಲತಾ ಅವರನ್ನ ಅಕ್ಕ ಅಂತ ಕರೆದ್ರು, ನನ್ನ ಪರ್ಮನೆಂಟ್ ಶತ್ರುವಲ್ಲ ಅಂತ ವಿವರಿಸಿದ್ರು. ಇದೀಗ ನೇರವಾಗಿ JP ನಗರದ ಸುಮಲತಾ ಅವರ ನಿವಾಸಕ್ಕೇನೆ ಭೇಟಿ ನೀಡಿದ್ರು. ಮಾತುಕತೆ ಮಾಡುವ ಮೂಲಕ ಸುಮಲತಾ ಅವರನ್ನ ಅವರ ಮನವನ್ನ ಒಲಿಸಿ ನನ್ನ ಪರವಾಗಿ ನಿಲ್ಲಿ ಅಂತ ಹೇಳಿ ಮನವಿಯನ್ನ ಸಲ್ಲಿಸುವ ಪ್ರಯತ್ನವನ್ನ ಕೂಡ ಮಾಡಿಬಿಟ್ರು ಮಾಜಿ ಮುಖ್ಯಮಂತ್ರಿಗಳಾದ HD Kumaraswamy. ಆ ಮೂಲಕ Mandya ದಲ್ಲಿ ಸ್ಪರ್ಧಿಸಿರೋ ತಮಗೆ ಬೆಂಬಲ ನೀಡುವಂತೆ ಮನವೊಲಿಸುವ ಪ್ರಯತ್ನವನ್ನಂತೂ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಇಬ್ಬರು ನಾಯಕರ ನಡುವೆ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ, ಆ ಮೀಟಿಂಗ್ನಲ್ಲಿ ಸುಮಲತಾ ಅವರ ಪುತ್ರ ಅಭಿಷೇಕ್ ಅಂಬರೀಶ್ ಕೂಡ ಇದ್ರು, ರಾಕ್ಲೈನ್ ವೆಂಕಟೇಶ್ ಕೂಡ ಇದ್ರು, ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಹಾಜರಿದ್ರು. ಈ ಮೀಟಿಂಗ್ ಆದ ನಂತರದಲ್ಲಿ ಇಬ್ಬರೂ ಕೂಡ ಮಾತನಾಡಿದ್ರು. ಇನ್ಫ್ಯಾಕ್ಟ್ ಕುಮಾರಸ್ವಾಮಿ ಮಾತನಾಡಿದ್ರು, ಇದೊಂದು ಸೌಹಾರ್ದಯುತವಾದ ಭೇಟಿ ಅಂತ ಹೇಳಿ ವಿವರಿಸಿದ್ರು. ಇತ್ತ ಸುಮಲತಾ ಅವರು ಆರೋಗ್ಯಕರವಾದ ಚರ್ಚೆ ನಡೀತು ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರ ಮಾತು ನಿಮ್ಮ ಮುಂದೆ.
ಇಲ್ಲಿ ಈ ಹಂತದಲ್ಲಿ ನಾನೇನು ನಾಮಪತ್ರ ಸಲ್ಲಿಸಬೇಕಾಗಿದೆ, ಅವರ ಸಹಕಾರ ಕೋರ್ಲಿಕ್ಕೆ ಏನು ಬಂದಿದ್ದೇನೆ. 3ನೇ ತಾರೀಕು ಅವರ ಕಾರ್ಯಕರ್ತರುಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ, ಅವರ ಅಭಿಪ್ರಾಯಗಳನ್ನು ಪಡೀತಾ ಇದ್ದಾರೆ. ಪಡೆದ ನಂತರ ಅವರ ಮುಂದಿನ ಏನೋ ಒಂದು ರಾಜಕಾರಣದಲ್ಲಿ ತೀರ್ಮಾನಗಳನ್ನು ಮಾಡಬೇಕು, ತೀರ್ಮಾನ ಮಾಡ್ತಾರೆ.
ಸರ್, ಇವತ್ತು ನಿಮ್ಮ ಚರ್ಚೆ ಸಂದರ್ಭದಲ್ಲಿ ಪೂರಕವಾಗಿತ್ತ ಸರ್, ಸಹಕಾರ ಕೊಡ್ತೀನಿ ಅಂತ ಅನ್ನೋದು ನಿಮ್ಗೇನಾದ್ರು ಪಾಸಿಟಿವ್?
ಎಲ್ಲ ವಿಷಯಗಳನ್ನು ಮುಕ್ತವಾಗಿ ಚರ್ಚೆ ಮಾಡಿದ್ದೇವೆ, ಅದನ್ನು ನಾನು ಇಲ್ಲಿ ಹೇಳಲಿಕ್ಕಾಗಲ್ಲ. ಯಾವುದೇ ರೀತಿ ಸಮಸ್ಯೆಗಳಿಲ್ಲ ಅವ್ರು. ಏಕೆಂದರೆ ಅವ್ರಿಗೂ ಅವರದೇ ಆದಂಥ ಬೆಳೆಸಿರ್ತಕ್ಕಂಥ ಹಿತೈಷಿಗಳು, ಅಂಬರೀಷ್ ಅವರ ಅಭಿಮಾನಿಗಳಿದ್ದಾರೆ. ಅವರೆಲ್ಲರ ಜೊತೆ ಚರ್ಚೆ ಮಾಡಿ Mandya ದಲ್ಲೇ ಅವ್ರ ನಿರ್ಧಾರ ಪ್ರಕಟ ಮಾಡ್ತೇನೆ ಅಂತ ಹೇಳಿದ್ದಾರೆ. ನೋಡೋಣ.
ಸೋಲು ಗೆಲುವು ಅನ್ನೋದು ಬೇರೆ. ಈಗ ಚುನಾವಣೆ ನಾನು ನಿಂತು ಸೋತ್ರೆ ಅದು ಇನ್ನು ಬೇರೆ ಥರ ಇರೋದು. ಈಗ ನಾನು ಚುನಾವಣೆಗೆ ಅವರು ಆ ಸೀಟನ್ನು BJPನೇ ಉಳಿಸ್ಕೊಂಡು ನನಗೆ ಸೀಟ್ ಕೊಟ್ಟಿಲ್ಲ ಅಂದರೆ ಅದು ಬೇರೆ ಥರ ಆಗ್ತಿತ್ತು. ಈಗ BJPನೇ ಆ ಸೀಟನ್ನ JDSಗೆ ಮೈತ್ರಿಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಒಂದೊಂದು ಟೈಮಲ್ಲಿ ಸಂದರ್ಭದಲ್ಲಿ ಈ ರೀತಿ ಆಗತ್ತೆ. ಒಂದು ಹಿನ್ನಡೆ ಅಂದರೆ ಒಂದು ರೋಡಲ್ಲಿ ನಾವು ಹೋಗಬೇಕಾದ್ರೆ ಒಂದು ಹಲವಾರು ಕಡೆ ಸ್ಪೀಡ್ ಬ್ರೇಕರು ಹಂಪು ಬರುತ್ತೆ. ಆ ಗಾಡಿ ಸ್ವಲ್ಪ ಸ್ಲೋ ಆಗುತ್ತೆ, ಮೆತ್ತಗೆ ಆ ಹಂಪನ್ನು ನಾವು ದಾಟಬೇಕು, ಆಮೇಲೆ ಮತ್ತೆ ಸ್ಪೀಡಾಗಿ ಹೋಗಬೇಕು. ನಾನು ಇದನ್ನು ಅದೇ ಥರ ನೋಡ್ತಾ ಇದ್ದೀನಿ.
ಬಹಳ ಇಂಟ್ರೆಸ್ಟಿಂಗ್ ಆಗಿದೆಯಲ್ವಾ ಸುಮಲತಾ ಅವರ ಮಾತುಗಳು ಅಂತ ಹೇಳಿ. ಒಂದು ಬಾರಿ ಹೇಳ್ತಾರೆ ಸ್ಪೀಡ್ ಬ್ರೇಕರ್ ಬರುತ್ತೆ, ಹೀಗಾಗಿ ಆ ಟೈಮಲ್ಲಿ ಸ್ಲೋ ಆಗ್ಬೇಕು, ಆಮೇಲೆ ಸ್ಪೀಡಾಗಿ ಹೋಗಿ ಬಿದ್ದಿದ್ದೇನೆ ಅಂತ ಹೇಳಿ. ಅಂದ್ರೆ ಈ ಬಾರಿಯ ಚುನಾವಣೆ ಸ್ಪೀಡ್ ಬ್ರೇಕರ್ ಆಗ್ತಾ ಇದೆಯಾ ಸುಮಲತಾ ಅವರ ಪಾಲಿಗೆ? ಇದನ್ನ ಸ್ಲೋ ಅಂಡ್ ಸ್ಟಡಿಯಾಗಿ ಎದುರಿಸಿ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಸಿಗುವ ಅವಕಾಶದಲ್ಲಿ ಮತ್ತೊಮ್ಮೆ ತಮ್ಮ ರಾಜಕೀಯ ಚಲನದ ಅಥವಾ ಪ್ರಯಾಣದ ಸ್ಪೀಡನ್ನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅನ್ನೋ ನಿರ್ಧಾರಕ್ಕೆ ಏನಾದ್ರೂ ಬಂದ್ಬಿಟ್ರಾ ಸುಮಲತಾ ಅವರು? Question mark. ಇದರ ಜೊತೆ ಜೊತೆಗೆ ಸುಮಲತಾ ಅವರು ಹೇಳ್ತಾರೆ, ಮೋದಿ ಅವರ ಕೈಯನ್ನ ಮೇಲಕ್ಕೆತ್ತುವ ಸಲುವಾಗಿ ನಾವು ಹೋರಾಟವನ್ನ ಮಾಡ್ಲಿಕ್ಕೆ ಇಬ್ಬರೂ ಕೂಡ ಸಿದ್ಧರಿದ್ದೇವೆ ಅನ್ನುವ ಮೂಲಕ ಕುಮಾರಸ್ವಾಮಿ ಅವರ ಸ್ಪರ್ಧೆಯನ್ನ ಪರೋಕ್ಷವಾಗಿ ಒಪ್ಕೊಂಡ್ಬಿಟ್ರ? ಅದು ಕೂಡ ಕ್ವೆಶ್ಚನ್ ಮಾರ್ಕ್. ಎರಡೂ ಕ್ವೆಶ್ಚನ್ ಮಾರ್ಕ್ಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಏಪ್ರಿಲ್ 3ನೇ ತಾರೀಕುವರೆಗೂ ಕಾಯಲೇಬೇಕು. ಸುಮಲತಾ ಅವರ ನಿರ್ಧಾರ ಅಧಿಕೃತವಾಗಿ ಅವರೇ ಪ್ರಕಟಣೆ ಮಾಡಲಿಕ್ಕೆ ಏಪ್ರಿಲ್ 3 ಮುಹೂರ್ತ ನಿಗದಿಯಾಗಿದೆ. ಇನ್ನು ಇವತ್ತು ಬೆಳಗ್ಗೆ ಕುಮಾರಸ್ವಾಮಿ ಹಾಗೆ ಸುಮಲತಾ ಅವರು ಭೇಟಿ ಆಗ್ತಾರೆ ಅನ್ನೋ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದೆ republic kannada. ಈ ಸುದ್ದಿ ಯಾವಾಗ ಮಾಧ್ಯಮಗಳಲ್ಲಿ, ಬೇರೆ ಮಾಧ್ಯಮಗಳಲ್ಲೂ ಕೂಡ ಅದಾದ ನಂತರ ಪ್ರಸಾರ ಆಗ್ಲಿಕ್ಕೆ ಪ್ರಾರಂಭವಾಯಿತು. ಡಿಕೆ ಸುರೇಶ್ ಅವರ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ಅಂತ ಹೇಳಿ ಅಖಾಡಕ್ಕಿಳಿದಿದ್ದ ಡಿಕೆ ಶಿವಕುಮಾರ್ ಅವರನ್ನ ಪ್ರಶ್ನೆ ಮಾಡಿದ್ರು ಮಾಧ್ಯಮ ಮಿತ್ರರು. ಕುಮಾರಸ್ವಾಮಿ ಅವರು ಸುಮಲತಾ ಅವರನ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಿದ್ದಾರಲ್ಲ, ಏನ್ ಹೇಳ್ತೀರಿ ಅಂತ ಹೇಳಿ. ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ರಿಯಾಕ್ಟ್ ಮಾಡಿದಿತ್ತಲ್ಲ, ಅರೆ ಅವರಿಬ್ರು ಮಿತ್ರರು ಅಂತಾದ್ರೆ ನಾನೇ ಯಾಕೆ ಶತ್ರು ಆಗ್ಬೇಕು? ನಿಜವಾಗ್ಲೂ ಕೂಡ ಸುಮಲತಾ ಹಾಗೆ ಕುಮಾರಸ್ವಾಮಿ ಅವರು ಈ ರೀತಿಯಲ್ಲಿ ಸ್ನೇಹ, ಸಮ್ಮಿಲನ ಇತ್ಯಾದಿಯಲ್ಲಿ ಆಗಬಹುದು ಅಂತಂದ್ರೆ ಹಿಂದೆನೆ ಆಗಬಹುದಾಗಿತ್ತಲ್ಲ, ಇಲ್ಲಿವರೆಗೂ ಯಾಕೆ ಕಾಯ್ತಾ ಕೂತ್ರು ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ. ಇನ್ನು ಯಾವಾಗ ಡಿಕೆ ಶಿವಕುಮಾರ್ ಅವರು ಈ ರೀತಿ ವ್ಯಂಗ್ಯಭರಿತವಾಗಿ ರಿಯಾಕ್ಟ್ ಮಾಡಿದ್ರು, ಸುಮಲತಾ ಅವರ ಭೇಟಿಯ ಬಳಿಕ HD Kumaraswamy ಅವರು ಕೂಡ ಶಿವಕುಮಾರ್ ಅವರ ಹೇಳಿಕೆಗೆ ತಿರುಗೇಟನ್ನ ನೀಡಿದ್ದಾರೆ. ಕುಮಾರಸ್ವಾಮಿ ಅವರ ಮಾತು, ಕೌಂಟರ್ ರಿಯಾಕ್ಷನ್ ಹಾಗೆ ಅದಕ್ಕೆ ಕಾರಣವಾದ ಡಿಕೆ ಶಿವಕುಮಾರ್ ಅವರ ಮಾತು, ಅದೆರಡೂ ಕೂಡ ನಿಮ್ಮ ಮುಂದೆ.
ಅಲ್ವೋ, ನಾನು ಯಾವ ವೈರಿ, ನಾನು ಯಾವ ವೈರಿ, ಯಾವ ವಿಷ ಹಾಕ್ಬಿಟ್ಟಿದ್ದೆ ನಾನು?
ಬೆನ್ನಿಗೆ ಚೂರಿ ಹಾಕಿದ್ರು ಅಂತ.
ನಾನು ಯಾವ ಬೆಂಚೂರಿ ಹಾಕಿದ್ದೆ? ಅಮೃತ ಕೊಟ್ಟವನ್ಗೆ ಬೆನ್ನು ಚೂರಿನಾ?
ಅವ್ರು ಹೇಳಿದ್ರಲ್ಲ, ರಾಜಕೀಯ ವಿಷ ಹಾಕಿದ್ರಿ ನೀವು ಅಂತ.
ಹೇಳಿ, ಕಮಾನ್ let.
ಅವ್ರು ಹೇಳಿದ್ದು.
ಅಲ್ಲ ಹೇಳಿ, ವಿಷ ಅಂದ್ರೆ ಜನ ಮುಂದೆ ಹೇಳ್ಬೇಕಲ್ಲ. 5 ವರ್ಷ 38 ಜನ ಗೆದ್ದವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅನ್ಸದ್ನಲ್ಲ ತಿರ್ಗಾ ವಾಪಸ್ಸು congress ಪಾರ್ಟಿ. ವಿಷನ ಅದು? ಮಳೆಲಿ ಬೆಳೆಲಿ ಹೋರಾಟ ಮಾಡಿದ್ನಲ್ಲ, ವಿಷನ ಅದು? ನನ್ನ ಆತ್ಮಸಾಕ್ಷಿ, ನಾನು ನಂಬಿರುವಂಥ ಶಕ್ತಿ, ಆ ಜನತಾದಳದ ಕಾರ್ಯಕರ್ತರು ಗೊತ್ತಿದೆ ನಾನು ಏನ್ ಮಾಡಿದ್ದೀನಿ ಅಂತ. ಬಿಡಿ, ಅವ್ರೇನ್ ನೆನ್ಸ್ಕೊಳ್ಳೋದು ನಂಗೇನು ಅವಶ್ಯಕತೆ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ವೈರಿ ಎಲ್ಲ ಕೇಳಿದ್ದಾರೆ.
ಅವರು ಪಾಪ ವೈರೇ ಅಲ್ಲ, ನಾನು ಬಹಳ ದೊಡ್ಡ ಮಟ್ಟದ ಹಿತೈಷಿಗಳು.
ಮುಂದೆ.
ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ನನ್ನ ದೊಡ್ಡ ಹಿತೈಷಿಗಳವರು, ಬಹಳ ದೊಡ್ಡ ಹಿತೈಷಿ. ಅವರಷ್ಟು ಹಿತೈಷಿಗಳು ನನಗೆ ಯಾರೂ ಇಲ್ಲ. ಅದು congress ನಾಯಕರು ಪದೇ ಪದೇ 5 ವರ್ಷ ಸರ್ಕಾರ ನಡೆಸಲಿಕ್ಕೆ ನಾವು ಮುಕ್ತವಾದ ಬೆಂಬಲ ಕೊಟ್ಟಿದ್ದು, ಸರ್ಕಾರ ಇವ್ರು ನಡೆಸ್ಕೊಳ್ಳಿಕ್ಕೆ ಅಲ್ಲಿ ಇವೆಲ್ಲ ಇದೆಲ್ಲ ಮುಗಿದೋಗಿರೋ ಅಧ್ಯಾಯ, ಅನುಭವ ಸಾಗಿದೆ. ಯಾರು ಹಿತೈಷಿಗಳು, ಯಾರು ಶತ್ರುಗಳು ಅದೆಲ್ಲ ಮುಂದಿನ ದಿನಗಳಲ್ಲಿ ತೀರ್ಮಾನ ಆಗ್ತದೆ. ಅವ್ರ ಹಿತೈಷಿಗಳಾಗಿದ್ದಾರೆ. ರಾಮನಗರದಲ್ಲಿ ನಮ್ಮ ಏನೋ ಒಂದು 25 ವರ್ಷದ ಸಂಬಂಧ ಜನಗಳ ಜೊತೆ ಇಟ್ಟಿದ್ದೆ, ಅಲ್ಲಿ ಬಿಲ ಕೊರೆಯಲಿಕ್ಕೆ ನಾನು ಹಿತೈಷಿ ಅಂತ ಬಂದು ತಾನೇ ಬಿಲ ಕೊರೆದಿದ್ದಲ್ಲಿ ನನ್ನ ಕಾರ್ಯಕರ್ತನ ಕೊಂಡ್ಕೊಂಡಿದ್ದು. ಇವತ್ತು ಏನು ನಡೀತಾ ಇದೆ? ದುಡ್ಡಿನಲ್ಲಿ ಕೊಂಡ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಿ ಲೀಡರ್ಗಳನ್ನ. ಇದು ಹಿತೈಷಿಗಳು ಮಾಡೋ ಕೆಲಸನಾ ಅಂತ ಕಾಲ.